Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಹದಿಮೂರು ದಿನ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡಿದೆ. ಹಾಂ, ನಿಮಗೆ ಗೊತ್ತಿದೆ ಏನೇನು ಆಗ್ತಿದೆ ಅಂತ ಹೇಳ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲೇ ಪೋಸ್ಟ್ ಮಾಡಿದ್ದೆ. ತುಂಬ ತುಂಬ ಹುಷಾರಿರಲಿಲ್ಲ ಎಲ್ಲರಿಗೂ, ನನಗೊಬ್ಳಿಗಲ್ಲ ಎಲ್ಲರಿಗೂ ಹುಷಾರಿರಲಿಲ್ಲ. ನಮ್ಮ ಮನೇಲಿ ಸೋಮಗಾಗಲಿ, ಮಮ್ಮಿಗೆ, ಪಾಪುಗೆ, ನನಗೆ ಎಲ್ಲರಿಗೂ ಹುಷಾರಿರಲಿಲ್ಲ. ಹಾಂ, ಮಾಮ ತೀರ್ಕೊಂಡಿದ್ರಲ್ಲ, ಮಾಮ ತೀರ್ಕೊಂಡ್ಮೇಲೆ ನಾವು ಸ್ವಲ್ಪ ದಿನ ಅಲ್ಲಿ ಅಲ್ಲಿ ಇಲ್ಲಿ ಎರಡು ಕಡೆನೂ ಓಡಾಡ್ತಾ ಇದ್ವಿ. ಹಾಗಾಗಿ ನೀರೆಲ್ಲ ಚೇಂಜ್ ಆಗಿ ಸ್ವಲ್ಪ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗಿತ್ತು ಆರೋಗ್ಯ ಎಲ್ಲರಿಗೂ. ಹಾಗಾಗಿ ಇವಾಗ ರಿಕವರ್ ಆಗ್ತಾ ಇದ್ದೀವಿ. ಇವತ್ತು ನನ್ನ ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಊರಿಂದ ದರ್ಶು ಬಂದಿದ್ದ, ಅವನಿಗೆ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾಲಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಕೆಲವೊಂದು ಫೇವ್ರೆಟ್ ಸ್ಪಾಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಮ್ಗೆ ಇಷ್ಟ ಆಗಿದೆ ಏನಾದ್ರು ತಿನ್ಕೊಂಡು ಬರ್ತೀವಿ ಅಷ್ಟೇ. ನಮ್ಮ ಮನೆ ಹತ್ರ ಇರೋದು ಅದೊಂದೇ ನಿಯರಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗ್ತೀವಿ ಪದೇ ಪದೇ ಯಾವಾಗ ಬಂದ್ರೂ. ಇಲ್ಲಿ ಆಟಾಡ್ತಾ ಇದ್ದೀವಿ ಸುಮ್ಮನೆ, ನಾನು ಪಾಪು ಎಲ್ಲರೂ ಮನೆ ಹತ್ರ.
ಬೀಳ್ತೆ ಬೀಳ್ತೆ.
ಅವಳನ್ನ ಎತ್ಕೊಳ್ಳಿ ದೀಪ, ಎತ್ಕೋ ದೀಪ ಅವಳನ್ನ.
ಬಾ ಬಂಗಾರಿ. ಓ, ಅಲ್ಲಿ ಹುಳ ಬಂತು, ಹುಳ ಬಂತು, ಬೇಗ ಬಾ, ಬೇಗ ಬಾ,
ಬೂಚಿ ಬಂತು, ಬೂಚಿ ಬಂತು, ಬೂಚಿ ಬಂತು.
ಬೇಗ ಬೇಗ.
ಏಯ್, ನಾಟಕ ಆಡ್ತೀಯ ಕಳ್ಳಿ.
ಬಾ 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 ಬಾರೆ ಬಂಗಾರಿ ಬಾ. ಈ ಕಡೆ ಹೋಗೋಣ ಬಾ, ಬಾ ಮುಂದೆ ಹೋಗೋಣ ಬಾ.
ಮುಂದೆ ಕೂಚೋಣ ಬಾ ಬೇಗ.
ಮಂಕಿ ತೋರಿಸ್ತೀನಿ ನಡಿ, ಎದ್ದಾಳ ಎದ್ದಾಳ ಮಂಕಿ.
ಮಂಕಿ ಮಂಕಿ ವಿಂಡೋ ಹತ್ರ ಮಂಕಿ ಇದೆ ಬಾ.
ಬಾ. ಅಲ್ಲಿ ಹೋಗೋಣ. ಅಲ್ಲಿ ಹೋಗೋಣ ನಿಂಗೆ ಬೇಡ ನಿಂಗದು. ಹೋಗೋಣ ಈ ಕಡೆ.
ಹಾಕಿ ಎಲ್ಲ ಕಾರಲ್ಲೇ ಹೋಗೋಣಪ್ಪ.
ಓ
ಆಗೋಯ್ತು, ಕ್ಲೋಸ್ ಆಗೋಯ್ತು. ನೋಡಿ ಒಳಗಡೆ ಹೋಗೋಣ.
ಪಾಪುಗೆ ಸಿಕ್ಕಾಪಟ್ಟೆ ಕಾರ್ ಅಬ್ಸೆಷನ್ ಇದೆ ಅವಳಿಗೆ. ಕಾರಲ್ಲಿ ಹೋಗೋದಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಕಾರಲ್ಲಿ ಕುತ್ಕೊಳ್ಳೋಕ್ಕೆ ಮತ್ತು ಹಿಂದ್ಗಡೆ ಅವಳದೇ ಒಂದು ಮನೆ ಥರ ಸೆಟಪ್ ಮಾಡ್ಕೋತಾಳೆ ಕಾರೊಳಗೆ. ಆ ಥರ ಅದೇನೋ ತುಂಬ ಇಷ್ಟಪಡ್ತಾಳೆ. ನನಗೆ ಹುಷಾರಿಲ್ಲ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ, ಅಂದರೆ ವ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದಾಗ ತುಂಬ ಜನ ಚೆಕ್ ಮಾಡ್ತಾಯಿದ್ರಿ, ಯಾವಾಗ ಅಪ್ಲೋಡ್ ಮಾಡ್ತೀರಾ, ಹೇಗಿದ್ದೀರಾ ಅಂತ ಹೇಳಿಬಿಟ್ಟು. ನಾನು ಇನ್ನೂ ರಿಕವರ್ ಆಗ್ತಾಯಿದ್ದೀನಿ ಆ್ಯಕ್ಚುಲಿ. ಇನ್ನೂ ಸ್ವಲ್ಪ ಟೈಮ್ ಬೇಕಂತಲೇ ಹೇಳ್ಬೋದು. ಕರೆಕ್ಟಾಗಿ ನಾನು ರೆಡಿಯಾಗಿ ವೀಡಿಯೋ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕು ಅಂತಲೇ ಹೇಳ್ಬೋದು. Because ನನಗೆ ಒಂದು ಸರಿ ಕೆಮ್ಮು ಬಂತು ಅಂತ ಹೇಳಿದರೆ ಅದು ನನಗೆ ಬೇಗ ಹೋಗೋದಿಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಒಂದು seven to eight days, nine days ಆದರೂ ಆಗುತ್ತೆ. ಫಿಫ್ಟೀನ್ ಡೇಸ್, ಟ್ವೆಂಟಿ ಡೇಸ್ವರೆಗೂ ಸಮ್ಟೈಮ್ಸ್ ಎಕ್ಸ್ಟೆಂಡ್ ಆಗಿರೋದು ಇದೆ. ವರ್ಷಕ್ಕೆ ಒಂದ್ಸಲಿ ಬಂದ್ರೂ ಅದು ತುಂಬ ನನಗೆ ಕಾಟ ಕೊಟ್ಬಿಟ್ಟೆ ಹೋಗೋದು, ಅಷ್ಟೊಂದು ಕೆಮ್ಮಾಗಿದೆ ನನಗಿವಾಗ.
ಕ್ಲೋಸ್ ಆಯ್ತು ನಡಿ.
ಇರ್ಲಿ ಬಾರಪ್ಪ, ಬಾ ಹೋಗೋಣ, ಬಾರ ಬಾರ. ಇರ್ಲಿ ಬಾರ, ಇರ್ಲಿ.
ಏ ಏ ಏ
ಅಳ್ಬಾರ್ದು ಅಳ್ಬಾರ್ದು.
ಹ್ಮ್ ಬಾ.
ಅಯ್ಯಪ್ಪ ಅಯ್ಯಯ್ಯಪ್ಪ ಬಂಗಾರಿ.
ದರ್ಶು ಅಥವಾ ನಮ್ಮ ಮನೆಗೆ ಯಾರಾದ್ರು ಬಂದರೆ ಮೋಸ್ಟ್ ಆಫ್ the time ನಾವು ಹೊರಗಡೆನೇ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ ತಿನ್ನೋದಕ್ಕೆ, ಅಥವಾ ಏನಾದರೂ ಸಂಜೆ ಸ್ನ್ಯಾಕ್ಸ್ಗಾಗಲಿ ಹೊರಗಡೆ ಹೋಗ್ತಾ ಇರ್ತೀವಿ. ಇವತ್ತು ಮಸಾಲೆ ದೋಸೆ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು ಎಲ್ಲರಿಗೂ. ಹಾಗಾಗಿ ಅದನ್ನು ತಿಂದ್ಕೊಂಡು ಮತ್ತು ನೆಕ್ಸ್ಟು ನಮಗೆ ಕೆಲಸ ಇತ್ತು ಸ್ವಲ್ಪ, ಹಾಗಾಗಿ ಹೊರಟ್ವಿ ಎಲ್ಲರೂ. ಸಿಕ್ಕಾಪಟ್ಟೆ ಟ್ರಾವೆಲಿಂಗೇ ಆಗೋಯ್ತು ಇವಾಗ ಲಾಸ್ಟ್ ಫಿಫ್ಟೀನ್ ಡೇಸಿಂದ ತುಂಬ ಟ್ರಾವೆಲಿಂಗು. ಇಲ್ಲಿಂದ ನಾಗರ್ಬಾವಿಗೆ ಹೋಗು, ನಾಗರ್ಬಾವಿಯಿಂದ ಇಲ್ಲಿಗೆ ಬಾ, ಇಲ್ಲಿಂದ ನಾಗರಬಾವಿಗೆ ಹೋಗು, ನಾಗರಬಾವಿಯಿಂದ ಇಲ್ಲಿಗೆ ಬಾ, ಫುಲ್ ಟ್ರಾವೆಲಿಂಗೇ ಈ ಒಂದು ಫಿಫ್ಟೀನ್ ಡೇಸ್ ಕಂಪ್ಲೀಟಾಗೆ. ನಮ್ಮ ಮಾಮ ಅವ್ರು ತೀರ್ಕೊಂಡಿದ್ರಲ್ಲ, ಅದೇ ಕಿರಣ್ ಅವ್ರ ಡ್ಯಾಡಿ, ಅವ್ರದ್ದು ಹನ್ನೊಂದನೇ ದಿನದ ಕಾರ್ಯ ಇತ್ತು. ಅದಾದಮೇಲೆ ಅಸ್ಥಿ ಬಿಡೋದು ಕಾರ್ಯ ಎಲ್ಲ ಇತ್ತು. ಹಾಗಾಗಿ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ನಾವು ಹೊರಡಬೇಕಿತ್ತು ಅಲ್ಲಿಗೆ. ಅಲ್ಲಿಗೆ ಹೋಗೋಕ್ಕೆ ನಾನು ಇವಾಗ ದರ್ಶು ಮತ್ತು ಪಾಪು ಎಲ್ಲರೂ ರೆಡಿಯಾಗಿದ್ವಿ. ಅದಕ್ಕೆ ಮುಂಚೆನೇ ಸೋಮು ಆಲ್ರೆಡಿ ಶ್ರೀರಂಗಪಟ್ಟಣಕ್ಕೆಲ್ಲ ಹೋಗಿ ಅವ್ರು ಆಲ್ರೆಡಿ ಬಂದಿದ್ದರು ವಾಪಸ್ಸು. ನಾವು ಅದ್ರ ನೆಕ್ಸ್ಟ್ ಡೇ ಅವರು ತಿಥಿ ಕಾರ್ಯ ಎಲ್ಲ ಮಾಡಿದ್ದಲ್ವ, ಹಾಗಾಗಿ ಅವತ್ತಿಗೆ ರೆಡಿಯಾಗಿ ಹೋಗೋಣ ಅಂತ ಹೊರಟಿದ್ವಿ. ನಾನು ಸಿಂಪಲಾಗಿ ರೆಡಿಯಾಗಿದ್ದೆ, ಒಂದು ನಾರ್ಮಲ್ ಕುರ್ತಾ ಹಾಕ್ಕೊಂಡು. ಇವಾಗ ಒಂದು ನಮ್ಮ ಕಾರ್ಗೆ ಸ್ವಲ್ಪ ಪಿ ಪಿ ಎಫ್ ಕೋಟಿಂಗ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಇಲ್ಲಿ ಕೇಳ್ಕೊಳ್ಳೋಣ ಅಂತ ಬಂದ್ವಿ. ನಮ್ಮ ಮನೆ ಹತ್ರನೇ ಇತ್ತು, ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಬಟ್ ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಸುತ್ತೆ ನಮ್ಮ ಕಾರಿಗೆ ಮಾಡ್ಸೋದು. ಇವಾಗ ಮಾಡಿಸಿದ್ರೆ ಯೂಸ್ ಇದೆಯೋ ಇಲ್ವೋ ಗೊತ್ತಾಗಿಲ್ಲ, ಸ್ವಲ್ಪ ಯೋಚನೆ ಮಾಡೋಣ ಅಂದ್ಬಿಟ್ಟು ವಾಪಸ್ ಹಾಗೆ ಬಂದ್ವಿ ನಾವು. ಇವಾಗ ರೆಡಿಯಾಗಿ ದರ್ಶು, ನಾನು, ಮಮ್ಮಿ ಮಮ್ಮಿ ಆಲ್ರೆಡಿ ಅಲ್ಲೇ ಇದ್ದರು. ನಾನು, ದರ್ಶು ಮತ್ತು ಸೋಮು ಇಷ್ಟು ಜನ ನಾವು ಹೋಗ್ತಾ ಇರೋದು ಅವತ್ತು ಕಾರ್ಯಕ್ಕೆ.
ಎಷ್ಟಾಗುತ್ತಂದ್ರೆ
ಸ್ಮೈಲ್ ಮಾಡ್ಕೊ ಅಲ್ಲಿ ಫೋಟೋ ಫೋಟೋಗೆ
ಆಲ್ಸೋ ಈ ವಿಡಿಯೋದಲ್ಲಿ ನಾನು ತುಂಬ ಅಂದರೆ ತುಂಬ ಡಲ್ಲಾಗೆ ಮಾತಾಡ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಕೋಲ್ಡ್ ಆ್ಯಂಡ್ ಕಾಫ್ ಎರಡೂ ಇದೆ.
ಎಸಿಬೇಡ.
ಸಂಹೌ ಮ್ಯಾನೇಜ್ ಮಾಡಿಕೊಂಡು ನಾನು ವಿಡಿಯೋನ ಮಾಡಿದ್ದೀನಿ ಅಷ್ಟೇ. ಇದೆಲ್ಲ ನಾನು ಒಂದು ಲೆವೆನ್ ಡೇಸ್ಗಿನ್ನ ಮುಂಚೆ ಶೂಟ್ ಮಾಡಿದಂಥ ವೀಡಿಯೋಸ್ಗಳಿವೆಲ್ಲ. ಅದನ್ನು ಇವಾಗ ಅಟ್ಯಾಚ್ ಮಾಡಿ ಎಡಿಟ್ ಮಾಡಿಬಿಟ್ಟು ನಾನು ವಿಡಿಯೋನ ಮಾಡ್ತಾ ಇರೋದು.
<laughs> ಮತ್ತು ಇದ್ರಲ್ಲಿ ನೋಡಿ ಪಾಪು ಪೆಪ್ಸಿ ಟೇಸ್ಟ್ ಮಾಡ್ತಾಯಿದ್ದಾಳೆ. ಇದೆಲ್ಲ ನೋಡಿ ಅನ್ಹೆಲ್ದಿ, ತುಂಬ ಅನ್ಹೆಲ್ದಿ. ಅವಳು ಹಠ ತುಂಬ ಹಠ ಮಾಡ್ತಾಯಿದ್ಲು ಅಂತ ಹಾಗೆ ನಾನು ಕೊಟ್ಟಿದ್ದೀನಿ ಅಷ್ಟೇ. ಯಾರೂ ಅದನ್ನು ಓ ಇವರೇ ಕೊಡ್ತಾಯಿದ್ದಾರೆ ನಾವು ಕೊಡೋದ್ರಲ್ಲಿ ಏನು ಹಂಗೆಲ್ಲ ಅಂದ್ಕೋಬೇಡಿ. ಸೊ ನಾನು ಏನಂದರೆ ಯಾವುದ್ರಲ್ಲೂ ನಾನು ಏನೂ ರಿಸ್ಟ್ರಿಕ್ಷನ್ಸ್ ಮಾಡಿಲ್ಲ. ಅವಳು ಎಲ್ಲಿ ನಾವು ತಿನ್ನೋದ್ರಲ್ಲೆಲ್ಲ ಚೂರು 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 ಟೇಸ್ಟ್ ಮಾಡ್ತಾಳೆ ಅಷ್ಟೇ. ಅದು ಬಿಟ್ಟರೆ ಅವಳೇನು ಫುಲ್ ಬಾಟ್ಲಿ ಎಲ್ಲ ಖಾಲಿ ಮಾಡೋದಿಲ್ಲ ಆ ರೀತಿ. ಬಟ್ ಇದು ಹ್ಯಾಬಿಟ್ ಆಗಬಾರ್ದಷ್ಟೇ. ನಾವು ಇದನ್ನು ಬೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೇ ಮಕ್ಳು ಇದನ್ನು ಕೇಳೋದು. ನಾವು ತೊಗೊಳೋದು ಸ್ಟಾಪ್ ಮಾಡ್ಬೇಕು ಫಸ್ಟು. ಬಟ್ ನನಗೆ ಸ್ವಲ್ಪ ಈ ಕೋಕು ಪೆಪ್ಸಿ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ, ಊಟದ ಜೊತೆಗೆ ಕುಡಿಯೋದು ತಿನ್ನೋದು. ಹಾಗಾಗಿ ಅವಳು ಅದನ್ನು ಟೇಸ್ಟ್ ಮಾಡಿಬಿಟ್ಲು.
ಬರುತ್ತೆ ಚಿನ್ನ, ಬರುತ್ತೆ.
ಐವತ್ತಾ? ಚೇಂಜ್ ಕೊಡಿ, ನಾನು ಇಪ್ಪತ್ತು ಕೊಟ್ಟಿದ್ದೆ.
ಬರುತ್ತೆ, ಮನೆ ಹತ್ರ ಬಾ, ಬರುತ್ತೆ ಬಾ ಚಿನ್ನ.
ಪಾಪು ಆಲ್ಮೋಸ್ಟ್ ಒಂದು ಲೆವೆನ್ ಡೇಸ್ ನಮ್ಮಮ್ಮನ ಬಿಟ್ಟಿದ್ಲಲ್ಲ, ಸಡನ್ನಾಗಿ ನೋಡಿದ್ಲು ಅವತ್ತು ಕಾಣಿಸಿದ್ರು, ಮತ್ತೆ ಎಲ್ಲೋ ಹೋದ್ರಲ್ಲ ಅಂದ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಒಂದೇ ಸಲ. ಅದಾದಮೇಲೆ ಅಲ್ಲಿಂದ ಝೂಡಿಯೋಗೆ ಶಾಪಿಂಗ್ ಬಂದಿದ್ವಿ. ನಾನು ಮತ್ತು ದರ್ಶು ಪಾಪು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಆನೆಸ್ಟ್ಲಿ ಝೂಡಿಯೋದಲ್ಲಿ ಶಾಪಿಂಗ್ ಮಾಡೋಕ್ಕೆ ತುಂಬ ಇರಿಟೇಟ್ ಆಗುತ್ತೆ, ಸಿಕ್ಕಾಪಟ್ಟೆ ಜನ ಯಾವಾಗ್ಲೂ ಕೂಡ ಆ ಥರ ಅನಿಸ್ತಾ ಇರುತ್ತೆ. ಈ ಸ್ಲಿಪ್ಪರ್ ಆ ಕಡೆಗಂತೂ ಹೋಗ್ಬಿಟ್ರೆ ಯಾವಾಗ ನೋಡಿದ್ರು ಜನ ಜನ ಜನ, ಪೀಸಾಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಟ್ರಯಲ್ ರೂಮಲ್ಲೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆಮೇಲೆ ಕೆಲವೊಂದು ಡ್ರೆಸ್ಗಳಿಗೆಲ್ಲ ಪ್ರೈ ಅಂದರೆ ಒಂದೇ ಕಲೆಕ್ಷನ್ಸ್ ಯಾವಾಗಲೂ ಒಂದೇ ಥರ ಅಂತ ಫೀಲ್ ಆಗುತ್ತೆ ನನಗೆ. ಅಷ್ಟು ಝೂಡಿಯೋ ಶಾಪಿಂಗ್ ನಾನು ಅಷ್ಟು ಮಾಡಲ್ಲ, ಸಮ್ಟೈಮ್ಸ್ ಅಷ್ಟೆ, ಯಾವಾಗೋ ಒಂದೊಂದು ಸರಿ ಏನಾದ್ರು ಒಂದು ಟಾಪು ಆ ಥರದ್ದು ಏನಾದರೂ ಅಷ್ಟೇ. ತುಂಬ ಝೂಡಿಯೋದಲ್ಲಿ ಶಾಪ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೋಮುಗೆ ಇಷ್ಟ ಆಗುತ್ತೆ ಸಿಕ್ಕಾಪಟ್ಟೆ ಝೂಡಿಯೋದಲ್ಲಿ ಶಾಪ್ ಮಾಡೋದಕ್ಕೆ, ಅವರಿಗೆ ಮೆನ್ಸ್ಗೆ ಒಳ್ಳೆ ಕಲೆಕ್ಷನ್ ಇದೆ ಅಂತ ಹೇಳಿಬಿಟ್ಟು. ಕೆಲವೊಂದು ಲಿಪ್ ಬ್ರ್ಯಾಂಡು ಲಿಪ್ಸ್ಟಿಕ್ ಎಲ್ಲ ನೋಡಿದೆ, ಅದೇ ಅವ್ರದ್ದೇ ಓನ್ ಬ್ರ್ಯಾಂಡ್ ಝೂಡಿಯೋದವ್ರದ್ದು. ನನಗೆ ಬೇರೆ ನನ್ನ ಪರ್ಸ್ನಲ್ ಫೇವ್ರೆಟ್ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡಿ ಮಾಡಿ ಇದೆಲ್ಲ ಅಷ್ಟಾಗೆ <laughs> ನಂಗೆ ಸೆಟ್ ಆಗಲ್ಲ. ಯಾಕೆಂದರೆ ಮೊದಲಿಂದನೂ ನಾನು ನನ್ನ ಮೇಕಪ್ ಇಂಡಸ್ಟ್ರಿಗೆ ಬಂದಾಗಿಂದನೂ ಬೇರೆ ಬೇರೆ ತುಂಬ ಟಾಪ್ ಬ್ರ್ಯಾಂಡೆಲ್ಲ ಟ್ರೈ ಮಾಡಿಬಿಟ್ಟಿದ್ದೀನಲ್ಲ. ಸೊ ಇದು ಎಲ್ಲ ಹಾಕಿದಾಗ ಇದೆಲ್ಲ ಓಕೆ ಓಕೆ ಅನ್ನೋ ಥರನೇ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಇವಾಗ ಆಯಿತು, ಎಲ್ಲ ಬಿಲ್ಲಿಂಗೆಲ್ಲ ಮಾಡಿಕೊಂಡು ದರ್ಶುಗೆ ನೀನೇನೋ ಶಾಪಿಂಗ್ ಮಾಡು ಅಂತ ಹೇಳ್ತಿದ್ದೆ, ಬಟ್ ಅವನಿಗೇನೂ ಇಷ್ಟ ಆಗಿಲ್ಲ. ಅಲ್ಲಿ ಒಂದು ಶರ್ಟ್ ಏನೋ ಇಷ್ಟ, ಒಂದು ಟೀ ಶರ್ಟ್ ಏನೋ ಇಷ್ಟ ಆಯಿತು. ಅದು ಅಲ್ಲಿ ನಾಗರಬಾವಿ ಔಟ್ಲೆಟಲ್ಲಿ ಅವ್ನಿಗೆ ಇಷ್ಟ ಆಗಿದ್ದು, ಅಲ್ಲಿಗೆ ಹೋಗಿದ್ವಲ್ಲ ಅಲ್ಲಿ ಬೈ ಮಾಡಿದ್ದು. ಅಷ್ಟೇ, ಅದಷ್ಟು ತೊಗೊಂಡು ನಾವು ವಾಪಸ್ ಮನೆಗೆ ಬಂದ್ವಿ.
ನಾನು ಆ ಕಡೆ ಹೋದ್ರೆ ಇಟ್ಕೊಬತ್ತೀನಿ ತಡೀರಿ.
ಛತ್ರಿ ಇಲ್ಲ ಅಂತೀರಿ.
ಅಮ್ಮನ ನಂಬರ್ ಹೇಳೋದು.
ಎರಡೋಗಿದೆ.
ಅದೇ ಅಣ್ಣನ ಅಮ್ಮಂದು ಅವನು ನಮ್ದು ಅವ್ರ.
ಎಲ್ಲ ಕಾರ್ಯ ಮುಗಿದ್ಮೇಲೆ ನಾವು ಅಲ್ಲಿಂದ ತೀರ್ಥದ ನೀರೆಲ್ಲ ಕೊಟ್ಟಿದ್ರಲ್ಲ, ಅದನ್ನು ನಾವಲ್ಲಿ ಮಾಮ ಅವ್ರದ್ದು ತೋಟ ಇದೆ ಕನಕಪುರಲ್ಲಿ, ಸೊ ಅಲ್ಲಿಗೆ ಹೋಗಿ ಆ ತೋಟಕ್ಕದಲ್ಲೂ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಬೇಕಂತ ಹೇಳಿದರು. ಹಾಗಾಗಿ ಅದನ್ನು ತೊಗೊಂಡು ಅಲ್ಲಿ ಹೋಗಿ ಅಲ್ಲಿರೋ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ.
ಹಾಯ್ ಗಾಯ್ಸ್, ಸೊ ಇವತ್ತು ನಮ್ಮ ಮಾಮನ ತೋಟಕ್ಕೆ ಬಂದಿದ್ದೀವಿ. ಸ್ವಲ್ಪ ಎಮೋಷ್ನಲ್ ಅಂತಲೇ ಹೇಳ್ಬೋದು, because ಇದು ನಮ್ಮ ಮಾಮನ ಜೀವ ಈ ತೋಟ. ಇದು ಈ ತೋಟ ಅಂದರೆ ತುಂಬ ಇಷ್ಟ ಅವರಿಗೆ. ಇಲ್ಲಿಗೆ ಬಂದರೆ ಅವ್ರಿಗೆ ಎಲ್ಲೂ ಹೋಗಕ್ಕೆ ಮನ್ಸು ಬರ್ತಿರ್ಲಿಲ್ಲ, ಆ ಥರ ಅಷ್ಟು ಇಷ್ಟ ಇದೊಂದು ಜಾಗ ನಮಗೆ. ಇವಾಗ ಹನ್ನೊಂದನೇ ದಿನ ಪುಣ್ಯತಿಥಿ ಎಲ್ಲ ಆಯ್ತಲ್ವಾ, ಅದರದ್ದು ನೀರು ಹಾಕಬೇಕಿತ್ತು ಇಲ್ಲೂ ಕೂಡ ತೊಗೊಂಡು ಬಂದು ಇಲ್ಲಿರೋ ಮನೆಗೆ. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ತೋರಿಸ್ತೀನಿ ನಿಮಗೂ ಏನೇನಾಗತ್ತೆ ಅಂತ ಹೇಳ್ಬಿಟ್ಟು. ಓಕೆನಾ, ಬನ್ನಿ ಹೋಗೋಣ.
ಅಟ್ ಪ್ರೆಸೆಂಟ್ ಇವಾಗ ರಾಗಿ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ದೃಷ್ಟಿ ಆಗಬಾರ್ದು ಆ್ಯಕ್ಚುಲಿ ಇದಕ್ಕೆ. ಪಾಪ ಇದು ನಮ್ಮ ಮಾಮ ತುಂಬ ಇಷ್ಟಪಟ್ಟು ತೊಗೊಂಡ್ರಂಥ ಜಾಗ. ಆ್ಯಂಡ್ ಎಲ್ಲನೂ ಅವ್ರಿಗೆ ಹೆಂಗೆ ಇಷ್ಟ ಬೇಕೋ ಆ ಥರ ಮಾಡಿ ಇಟ್ಕೊಂಡಿದ್ರು.
ವಾ ಸರ್ ಮಾಡ್ಕೊಂತಾರ, ಚೆನ್ನಾಗಿದ್ಯಾ? ಹೋಗು ನೀನು ಮಾಡ್ತೀನಿ, ನಿನ್ನ ಹೈಟ್ಗೆ ಸಾಲಲ್ಲ ಅದು.
ಸಖತ್ತಾಗಿದೆ.
ಸಖತ್ತಾಗಿದೆ.
ಕಿರಣ್ ನೀವು ಬನ್ನಿ.
ಏ ಇಲ್ಲಿ ಪರವಾಗಿಲ್ಲ.
ದರ್ಶು ಬಾರೋ, ಬೆಳ್ತಾಗಿದ್ಯಾ ಬಾ. ನನಗ್ ಗೊತ್ತು ಬಾ, ಎಲ್ಲಾ ಕಡೆಯಿಂದ ಬೆವರ್ತಿದ್ಯಾ ಅಂತ.
ಇಲ್ಲ, ಪೆಟ್ಟಾಗಿಲ್ಲ ಅಷ್ಟೇ.
ಸಖತ್ತಾಗಿದೆ, ತಣ್ಣಗಿದೆ.
ಹೋಗು ನೀನು ಮಾಡ್ಕೋ. ಟವಲ್ ಇಲ್ಲೇ ಐತಲ್ಲ, ನಾನು ತಂದಿದ್ದೆ ಯಾವುದಕ್ಕೂ ಇರ್ಲಿ ಅಂದ್ಬಿಟ್ಟು.
ನಾನ್ ಸಣ್ಣ ಹುಡುಗ ಇದ್ದಾಗ ನಮ್ಮ ನಮ್ ರಿಲೇಟಿವ್ಸ್ ಇದೇ ತರ ತೋಟ ಇದೆ, ಅಲ್ಲೋಗಿ ಈ ತರ ಮಾಡ್ತಿದ್ವಿ. ಅದಾದ್ಮೇಲೆ ಇದೆ ಆ ಬೆನ್ನಿಗೆ ಎಷ್ಟ್ ಚೆನ್ನಾಗ್ ಮಜಾ ಮಸಾಜ್ ಆದಂಗ ಆಗ್ತಿದೆ.
ಅಮ್ಮ, ಇಲ್ಲಿ ಯಾವ್ದಾನ ಡಾಕ್ಯುಮೆಂಟ್ಸ್ ಏನಾರ ಐತೈತಾ?
ಹೋಗ ಆಡು ಆಡು ಅಂದ್ರೆ
ಏ ನಾನ್ ಏನ್ ಏನ್ ಅಂತ ತಿಳ್ಕೊತಿದ್ಯಾ?
ಸೋಮುಗಂತೂ ಸಖತ್ ಇಷ್ಟ ಈ ಥರ ಪ್ಲೇಸು. ನೀರು ಸಿಕ್ಕರೆ ಅವ್ರು ಎಲ್ಲಿ ಹೋದ್ರೂ ವಾಪಸ್ ಬರಲ್ಲ, ಅವನ್ನ ಕಷ್ಟ ಕರ್ಕೊಬರೋದು ವಾಪಸ್ಸು. ಅಷ್ಟು ಇಷ್ಟ ನೀರಲ್ಲಿ ಆಟ ಆಡೋದು ಅವರಿಗೆ. ಸೊ ನಾವು ಊರಿಂದ ಬರ್ತಾ ಲೇಟ್ ಆಗಿಬಿಟ್ರೆ ಅಂತ ಹೇಳಿಬಿಟ್ಟು ಹಣ್ಣೆಲ್ಲ ತೊಗೊಬಂದಿದ್ವಿ. ಅಲ್ಲೂ ಪಪ್ಪಾಯ ಎಲ್ಲ ಬಿಟ್ಟಿತ್ತು, ಬಟ್ ನಾವು ಯಾವುದಕ್ಕೂ ತೊಗೊಬಂದಿದ್ವಿ ಇರಲಿ ಅಂತ ಹೇಳಿಬಿಟ್ಟು. ಹಾಗಾಗಿ ಇವಾಗ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಂಡು ತಿಂತಾಯಿದ್ದೀವಿ. ಅದು ನಾವು ಅಲ್ಲಿಂದ ಬರ್ತಾ ಸಿಕ್ಕಾಪಟ್ಟೆ ಬಿಸಿಲಂದರೆ ಬಿಸಿಲು. ಕನಕಪುರ ಹೇಗೆ ಅಂದರೆ ಒಂಥರ ಬಯಲುಸೀಮೆ ಅಂತಲೇ ಹೇಳ್ಬೋದು, ಅಷ್ಟು ಬಿಸಿಲು ಅಲ್ಲಿ. ಅಂಥ ಬಿಸಿಲಲ್ಲಿ ಅದು ಒಂಥರ ಹಣ್ಣೊಂಥರ ಆಗ್ಬಿಟ್ಟಿತ್ತು. ಬಚ್ಟಿಲೆಲ್ಲ ಹಶ್ವಾಗಿತ್ತಲ್ಲ, ಎಲ್ಲ ತಿನ್ಕೊಂಡ್ವಿ ಹಂಗೇನೆ.
ಆ ಪಾಪ ಒಂದು ಪೀಸ್ ಕೊಡ್ಬೇಕು ಜಾನವನ.
ತಮ್ಮ ತಗೋ.
ಕಲ್ಲಂಗಡಿ ಹಣ್ಣು ಹಾಕ್ಬೇಕು ಅನ್ಸುತ್ತಪ್ಪ ಇಲ್ಲಿ.
ಆ
ಭಾಳ ಆಸೆ ಕಡೆ ಕಲ್ಲಂಗಡಿ ಹಾಕ್ಬೇಕಂತ. ಇವರೆಲ್ಲ ಅಂದ್ರು ಕಲ್ಲಂಗಡಿ ಹಾಕೋದ್ರೆ ಬಿಡ್ತಾರ ಜನ ಇಲ್ಲಿ.
ಅವ್ರಿಗೆ ಎಳ್ಳೆಳ್ ಕೊಡ್ರಿ.
ಹ್ಮ್ ಆಯ್ತು.
ಬಟ್ ಇದ್ರಲ್ಲಿ ಹಣ್ಣೇ ಇಲ್ಲಲ್ಲ. ಹಾ, ಇದ್ರಲ್ಲಿ ಹಣ್ಣೇ ಇಲ್ಲಲ್ಲ. ಅವ್ರಿಗೆ ಕೊಡು. ಇದೊಂದು ಚೆನ್ನಾಗಿದೆ.
ಇವಾಗ ಬಂದ್ಬಿಟ್ಟಿರಪ್ಪ, ಭಾಳ ಖುಷಿ ಪಟ್ಬಿಡೋದು ಅಯ್ಯ ಮಾತ್ರ.
ಆ ಎಲ್ಲ ಫುಲ್ ಆಗಿದೆ.
ನೀಟಾಗೈತೆ, ಚೆನ್ನಾಗಿ ಎಷ್ಟು ಖುಷಿ ಪಡೋದು. ತಾತಗೆ ಅವ್ರಿಗೆ ಇಬ್ಬರು ಒಂದು ಪೀಸ್ ಕೊಡ್ಬೇಕಪ್ಪ. ಬಸ ಬಸವರಾಜ್ಗೆ ಪೀಸ್ ಕೊಡು.
ಕೊಟ್ಟೆ ಕೊಟ್ಟೆ
ಕೊಡು ತಗೊಮ್ಮ. ಯಾರು
ನೀನು
ನೀ
ಯಾರಿಗೆ ಕೊಟ್ಟೆ?
ತಾತನ್ ಕೊಟ್ಟಾ? ಹಾಂ ಸರಿ, ಹಂಗೆ.
ಅವಳ ಜಾನಗೆ
ಜಾನಗೂ ಕೊಟ್ಟೆ.
ಇವರಿಗೆ.
ಕೊಟ್ಟೆ.
ಹ್ಮ್
ಸರಿ.
ಅನ್ನ ಒಂಥರ ಬಿಡಿ.
ಹ್ಮ್ ಬಿಸಿಲಿಗೆ ಬಂದ್ವಲ್ಲತ್ತೆ.
ಮತ್ತೊಂದೊಂದು ವಾರ ಆಯ್ತು ಇವತ್ತಿಗೆ.
ಹೌದಾ? ಅನ್ನ ಒಂಥರ ಆಗ್ಬಿಡುತ್ತೆ.
ಸೋಮ ತಂದಿದ್ದು ಸೋಮ.
ಅದು ಒಂಥರ ಬಿಸಿಲಿಗೆ ಆಗ್ಬಿಟ್ಟಿದೆ, ಏನ್ ಟೇಸ್ಟ್ ಇಲ್ಲ.
ಹ್ಮ್ ಸಪ್ಪೆ ಸಪ್ಪೆ ಬಂದ್ರೆ ಊಟ ಇತ್ತು.
ಇವತ್ತು ಎಲ್ಲಿಗೆ ತಂದ್ಬಿಟ್ರಾ?
ಹ್ಮ್ ಅವ್ರ ಮನೆಗೆ ಹೋಗ್ತಿದ್ದ.
ಹ್ಮ್
ನನಗೂ ಒಂದು ಪೀಸ್ ಕೊಡು.
ಓ ಅಲ್ಲಿಡಪ್ಪಿ, ಅದು ಹೆಂಗೋ ಜಜ್ಕೊಡ್ತೀನಿ ಅಂದಲ್ಲ, ಜಜ್ಕೊಡಪ್ಪಿ. ಆ ತೆಗ್ದಿಟ್ಟಿದ್ದೀನಿ ನೋಡು ಅಲ್ಲಿ. ಹಾ
ಅಯ್ಯ ಸುಮ್ಮನಿರ್ರಿ,
ಹ್ಮ್ ಮತ್ತೆ ಬಂದಾಗಿಂದ ಅಳ್ತಾನೆ ಅವ್ರೆ.
ಏನು ಮಾಡಕ್ಕಾಗಲ್ಲ.
ಹ್ಮ್
ಹುಳಿ ಸಕ್ಕತ್ತಾಗಿದೆ.
ಸ್ಕಿನ್ ಚೆನ್ನಾಗಿ ಬರ್ತಿದ್ಯಾ? ಬ್ಲ್ಯಾಕ್ ಆಗಿ ಬರ್ತಾ ಇದೆಯಾ?
ಹ್ಮ್ ಹೌದು,
ಬ್ಲ್ಯಾಕ್ ಆಗಿ ಬರ್ತಾ ಇದೆಯಾ? ಹಾ,
ಪರವಾಗಿಲ್ಲ.
ಈ ಕಡೆ ಚೆನ್ನಾಗಿ ಬರ್ತಿದೆ ಆಕ್ಚುಲಿ, ನಿಮ್ದೆಲ್ಲ ನೋಡಿದ್ದೀನಿ.
ಇಲ್ಲ, ಈ ಕಡೆ ಪರವಾಗಿಲ್ಲ.
ಸಕ್ಕತ್ತಾಗಿದೆ. ಒಂಚೂರು ಟೇಸ್ಟ್ ಮಾಡಿ.
ಅಲ್ಲೇ ಗಾಡಿಲಿ
ಝೂಮಲ್ಲಿ ತೆಗಿಯಪ್ಪ, ಹತ್ರ
ಅಲ್ಲಿದ್ದಾಳೆ ಎಷ್ಟು ಬೇಗ ಇಲ್ಲಿ ಬಂದ್ರು.
ಹತ್ರನೇ ಇದೆ ಮುಖ.
ಜಾಸ್ತಿ ಖಾರ ಇದೆಯಾ?
ವರ್ಷನೇ ಇರ್ಬೇಕಾ? ವರ್ಷ ಅದು
ಇಲ್ಲ, ಕರೆಕ್ಟ್ ಇದೆ.
ಒರ್ಸೋದು ನಮ್ಮ ಹುಡುಗನೇ ಒರ್ಸ್ತ.
ಅವ್ರು ಹೋಗ್ತಿದ್ರೆ
ಒಂದ್ ದಿವಸ ಬಂದ್ಬಿಟ್ಟು ಯಾವಾಗ ಬೆಳಗ್ಗೆ ಬೇಗ ಬಂದು ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಫೋಟೋ ತರೋಣ ಅನ್ಕೊಂಡೆ.
ಹಾ
ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಫೋಟೋ ತರೋಣ ಅಂತ.
ಇಳಿಯಲ್ವಾ?
ಹ್ಮ್
ಅದೇ ಓಮ ನೀರು ಹಾಕೋರೆ ಕಿರಣ, ಈಗೆಲ್ಲ ಓಮ ನೀರು ಎರ್ತಾ.
ಎರಚಿದ್ರಾ?
ಅದು ಯಾವಾಗಾರ ಬೇಗ ಬಂದಾಗ ಆ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಮನೆ ಒರೆಸ್ಬಿಟ್ಟು ಆ ದೇವಸ್ಥಾನ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ದೀಪ ಹಚ್ಚಿ ಫೋಟೋ ತಂದು
ಇಳಿಯಲಿಲ್ಲ, ಇಳಿಯಲ್ವಾ?
ಇಲ್ಲ, ಕರೆಕ್ಟ್ ಇದೆ, ಪರ್ಫೆಕ್ಟ್,
ಇಡೋಣ ಅನ್ಕೊಂಡಿದ್ದೀನಿ.
ಚೆನ್ನಾಗಿದೆ.
ಸಕ್ಕದಾಗಿದೆ.
ಯಾವಾಗ ತಿಂದಿದ್ದು, ಯಾವ ಕಾಲದಲ್ಲಿ ತಿಂದಿದ್ದು
ನಾನು ಸುಮಾರು ವರ್ಷ ಆಯ್ತು ಹಿಂದೆ.
ಇನ್ನೊಂದ್ ಇನ್ನೊಂದ್ ಥರದ ಮಾವಿನಕಾಯಿ ಅದೇ ಇಲ್ಲಿ, ಅಲ್ಲಿ ಮೇಲ್ಗಡೆ ಅದೇ ಕಲ್ಲಲ್ಲಿ ಹೊಡಿಬೇಕು ಮೆಣಸಿನ ಮಾವಿನಕಾಯಿ.
ಅದು? ಇದ್ರ ತರ. ಹ್ಮ್ ಹ್ಮ್
ಅದ ರಾಮಾಚಾರಿ ಬೆಳಗ್ಗೆ ಹೊಡೆದ್ಬಿಟ್ಟ, ಕುತ್ಕೊಂಡ ಈ ಕಲ್ಲಲ್ಲೇ ಗುದ್ಬಿಟ್ಟ, ನಲ್ವತ್ತಿ ಕೊಟ್ಟ.
ಹ್ಮ್
ಏನ್ ರುಚಿ ಅದೇ ಅಂತ. ಮೆಣಸು ಕೊಡಿ ಕೊಡಿ
ಕೊಡು ದೀಪ, ದೊಡ್ಡದೇ ಕೊಡು.
ಬಾ ಜಾನು.
ಆಹಾ,
ಇದು ಸೊನ್ನೆ ಇದು ಮಾಡ್ಬೇಕಿತ್ತು.
ಹ್ಮ್ ನೀರು ಎಲ್ಲಿ ಎಲ್ಲಿ ಮನೆ
ಹಾಕಾಕು.
ಆಮೇಲೆ ಬರ್ತೀನಿ ನಡಿ.
ಕಿರಣ
ಕುಡ್ಲಿದೇನಾ?
ಅವ್ರು ಬೇಡ ಅಂದ್ರು.
ಕುಡ್ಲು ಬಾಳೆ ಎಲೆ ಕುಡ್ಕೋ, ಬಾಳೆ ಎಲೆ ಮೇಲೆ ಹಾಕೊಂಡ್ರೆ ಚೆನ್ನಾಗಿರ್ತದೆ.
ಅಲ್ಲಿ ನಮ್ಮ ಮಾಮನ ತೋಟ ನೋಡ್ಕೊಳ್ಳೋದಕ್ಕೆ ಒಂದು ಫ್ಯಾಮಿಲಿ ಇದ್ದಾರೆ. ಸೊ ಅವರು ನಮಗೋಸ್ಕರ ಅಡುಗೆ ಮಾಡ್ಕೊಂಡು ಬಂದಿದ್ದರು. ನಾವು ಬೆಳಗ್ಗೆ ಹೊರಡ್ತೀವಿ ಅಂತ ಹೇಳಿದ್ದು, ಆಗಲೇ ಹೋಳಿಗೆ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡು ಬಂದಿದ್ರು ಅವರು. ಫುಲ್ಲು ಖುಷಿ ಆಯಿತು, ತುಂಬ ಹಸಿವು ಕೂಡ ಆಗಿತ್ತು, ಚೆನ್ನಾಗಿತ್ತು ಊಟ, ತಿಂದ್ವಿ ಹೊಟ್ಟೆ ತುಂಬ.
ಹೌದು.
ನನ್ನ ತಂಗಿ ಮಗಳದ್ ನೋಡ್ರಿ, ಯೂಟ್ಯೂಬ್ ಮೇಲೆ ಯಾಕಿನ್ ಮಾಡ್ತಾಳೆ.
ಹೌದಾ?
ಅಮ್ಮ ಪಾಕೆಟ್ ಬಿಸಿಲಲ್ಲಿ ಹಂಚಿ ಬರ್ಲತ್ತ,
ಹ್ಮ್
ಹಂಚಿ ಹಂಚಿ ಬರ್ಲತ್ತ.
ತಿನ್ನು ತಿನ್ನು.
ಕೊಡಿ ಕೊಡಿ ಹಂಗಲ್ಲ
ಹ್ಮ್
ಕೊಡ ಕೂತ್ಕೊ.
ಹೆಂಗಾಯ್ತು?
ನಿನ್ನ ಹೆಸರು ಏನಂತ ಕೇಳಿದ್ರು, ದೀಪಶ್ರೀ ಅಂದೆ.
ಆ
ದೀಪಶ್ರೀ.
ಇಲ್ಲೋಡಲ್ಲಿ ಹೆಸ್ರೇನು ಅಂದ್ರೆ ದೀಪಶ್ರೀ ಅಂತ.
ಪೊರ್ಕೆ ಒಳಗಡೆ ಹಾಕೊಡು.
ಅಪ್ಪ ಇದು ಹೋಗೈತೆ ಪ್ರೀತಮ್.
ಹ್ಮ್ ಹೌದು.
I I
ಏಯ್ ಬ್ಯಾರೆ ಕುಯ್ಕೊಬರೇ.
ಇಲ್ಲಿ ಇಲ್ಲಿ ಯಾರನ್ನ ಒಬ್ರು ಕುತ್ಕೊಬೋದಲ್ಲ?
like
ಸಾಕಿಲ್ಲ.
ಅದ್ರೊಳಗೆ ಆಯ್ತು ನೋಡು ಅಲ್ಲಿ.
ಎಷ್ಟು ಸೂಪರ್ ಆದಂತ ಬಹಳ ಖುಷಿ ಪಡ.
ಓ ಹೌದು, ಅದನ್ನೇ ಅವ್ರು ಹೇಳ್ತಾ ಇದ್ರು ಪಾಪ.
ಯಾರು
ಅಲ್ಲೇ ತೊಳ್ಕೊಬೇಕು.
ವಾ, ಹೋಳ್ಗೆ ಹೋಳ್ಗೆ ಎಲ್ಲ ಮಾಡ ಅಲ್ಲ,
ಇಷ್ಟು ಬೇಗ ಮಾಡಿದ್ರು ನಾನು ಫೋನ್ ಮಾಡಿದ ತಕ್ಷಣ ನೆಟ್ರಿ
ಒಂದ್ ಒಂದ್ ಸಾಕು ನಮ್ಗೆ.
ತಗೋ ಕೊಡೋರಿ, ಚೆನ್ನಾಗೈತಿನ್ನಿ ಬೇಳೆ ಒಬ್ಬಟ್ಟು.
ಅದೆಷ್ಟು ಬೇಗ ಮಾಡ್ಬಿಟ್ರಿ.
ನನ್ ನಾನ್ ವೆಜ್ ಮಾಡೋಣ ಅಂದೆ, ಜಯಂತಿ ಒಂದ್ಸಲ ತಿಂತಾರೆ ಅಂದ್ರು.
ಆ ಹೌದೌದು. ಹಾ, ಸ್ಟ್ರೈಟಾಗಿ ಇಟ್ಕೊ ಹಿಂಗೆ. ಹ್ಞೂ, ಹಂಗೆ.
ಅಮ್ಮ ಬಾಯ್ಲಿ.
ಓ ತುಪ್ಪ. ಹ್ಞೂ,
ನುಗ್ಗೆ ಸೊಪ್ಪು ಒಣಗಿಸ್ತಾವ.
ಚೆನ್ನಾಗಿದೆಯಾ?
ಹ್ಮ್ ನಾನು ಮರ್ತ್ಕೊಂಬಂದೆ ಅರ್ಜೆಂಟ್.
ಏನು?
ಸಂಡಿಗೆ ಐತೆ ಕೊಡು ಜಲ್ದಿ. ಒಪ್ರಿತ ಅಪ್ಪನ ಕೈ ಕೊಟ್ಬಿಡೋಗು, ಕೊಡೈರಿ.
ಬರ ಸಕ್ಕತ್ತಾಗಿದಾವ, ಸೂಪರ್ ಆಗಿದೆ.
ಹ್ಮ್ ಚಲೋ.
ಕೊಡಪ್ಪ.
ನಮ್ಮ ಮಾಮ ಅವ್ರ ತೋಟ ಇರೋ ಅಂಥ ಒಂದು ಊರಲ್ಲಿ, ಆ ಆ ಊರಲ್ಲಿ ಈ ಥರ ಹಳೆಯ ಮನೆಗಳಿದೆ, ನೋಡೋಕ್ಕೆ ಸಿಗತ್ತೆ ಆಯಿತಾ. ತುಂಬ ಮನೆಗಳಿದೆ ಈ ಥರ, ತುಂಬ ಹಳೆ ಕಾಲದ ಮನೆಗಳಿದೆ. ಅದನ್ನು ನೋಡೋಕ್ಕೆ ಕಂಬದ ಮನೆ ಮತ್ತು ಈ ತೊಟ್ಟಿ ಮನೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ನೋಡೋದಕ್ಕೆ. ಪರ್ಸನಲಾಗಿ ನಾನು ಯಾವತ್ತೂ ಎಲ್ಲೂ ನೋಡಿಲ್ಲ. ನಮ್ಮ ಅಜ್ಜಿ ಮನೆ ಒಂದು ಅಲ್ಲಿ ಕೊಳ್ಳೇಗಾಲದಲ್ಲಿ ಒಂದೇ ಒಂದು ಸರಿ ನಮ್ಮಪ್ಪ ಯಾವಾಗಲೋ ಕರ್ಕೊಂಡೋಗಿದ್ರು, ಆವಾಗ ನೋಡಿರೋದು ನಾನು. ಅದು ಬಿಟ್ಟರೆ ಅದು ಮಳವಳ್ಳಿ ಅಂತ ಹೇಳ್ತಾರಲ್ಲ, ಮಳವಳ್ಳಿ ಹತ್ರ ನಾನು ಅಲ್ಲಿ ನೋಡಿರೋದು ನಮ್ಮಪ್ಪ ಅವರ ಅಜ್ಜಿ ಮನೆ. ಅದು ಬಿಟ್ಟರೆ ನಾನು ಎಲ್ಲೂ ನೋಡಿಲ್ಲ ಜಾಸ್ತಿ. ಸಾಮಾನ್ಯ ನಾವು ಮಾಮೂಲಿ ರೆಸಾರ್ಟಲ್ಲಿ ಇಲ್ಲಿ ಹೋದಾಗ ಆ ಕಡೆ ಅಂಥ ಕಡೆ ನೋಡಿರೋದಷ್ಟೇ. ಬಟ್ ಅಥೆಂಟಿಕ್ಕಾಗಿ ಈ ಥರ ಇರೋಂಥ ಮನೆಗಳನ್ನ ನಾನು ನೋಡಿಲ್ಲ. ಇಲ್ಲಿ ಇವ್ರ ಮನೇಲಿ ರೇಷ್ಮೆ ಮಾಡ್ತಾರಂತೆ, ಅದೇ ರೇಷ್ಮೆ ಹುಳಕ್ಕೆಲ್ಲ ಇದು ಮಾಡ್ತಾರಲ್ಲ, ಹಂಗೆ ಮಾಡ್ತಾರಂತೆ. ನಾನು ಹೋದಾಗ ಏನೋ ಅವ್ರು ರೆಡಿ ಮಾಡಿರಲಿಲ್ಲ, ಬಟ್ ಇದು ರೇಷ್ಮೆ ಹುಳ ಎಲ್ಲ ಮಾಡೋದಕ್ಕೆ ಈ ಥರ ಸೆಟ್ ಮಾಡಿ ಇಟ್ಕೊಂಡಿದ್ರು ಮನೇಲಿ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು. ಖುಷಿ ಆಯಿತು, ಎಷ್ಟು ದೊಡ್ಡ ಜಾಗದಲ್ಲಿ ಇದೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು. ನಾನು ಇದನ್ನೆಲ್ಲ ನನ್ನ ನನ್ನ ಫ್ಯಾಷನ್ ಡಿಸೈನಿಂಗ್ ಮಾಡುವಾಗ ನನ್ನ ಕ್ಲಾಸಲ್ಲಿ ಇದ್ರ ಬಗ್ಗೆ, ಅಂದರೆ ಸಿಲ್ಕು ಅಥವಾ ಕ್ಲೋದಿಂಗ್ ಅಲ್ವಾ, ಮೇನ್ಲಿ ಕ್ಲೋದಿಂಗ್ ಬಗ್ಗೆ ಇರುತ್ತಲ್ವ, ಅಲ್ಲಿ ಸಿಲ್ಕ್ ವಾಮ್ ಬಗ್ಗೆ ಆಗಲಿ, ಸಿಲ್ಕ್ ವೀವಿಂಗ್ ಬಗ್ಗೆ ಆಗಲಿ, ಬೇಸಿಕ್ಲಿ ಸಿಲ್ಕ್ ಬಗ್ಗೆ ಎಲ್ಲ ನಾನು ಅಲ್ಲಿ ತಿಳ್ಕೊಂಡಿದ್ದೀನಿ ಅಷ್ಟೇ. ಬಟ್ ಇದನ್ನು ನಾನು ಕಣ್ಣಾರೆ ನೋಡಿರಲಿಲ್ಲ. ನಾನು ಸ್ಕೂಲ್ ಕಾಲೇಜಲ್ಲಿದ್ದಾಗ ಈ ಥರದ್ದು ಕೆಲವೊಂದು ಮಗ್ಗಗಳಿಗೆ ಕರ್ಕೊಂಡು ಹೋಗಿದ್ರು, ಅವಾಗ ನೋಡಿದ್ದೆ ಅಷ್ಟು ಬಿಟ್ಟರೆ ಇವಾಗ ಇದು ಡೈರೆಕ್ಟಾಗಿ ನೋಡ್ತಾಯಿದ್ದೀನಿ. ಖುಷಿ ಆಯಿತು. ಹೇಗೆ ಮಾಡ್ತಾರೆ ಏನು ಅಂತ ನನಗೂ ಐಡಿಯಾ ಇಲ್ಲ. ಇವಾಗ ಹಾಗೆ ನೋಡ್ಕೊಂಡು ನೋಡಿಕೊಂಡು ನಮ್ಮಮ್ಮ ಹುಳ್ಳಿಕಾಳು ಮತ್ತು ಹುಣಸೆ ಹಣ್ಣು ಇಸ್ಕೊಬಾ ಅಂತ ಹೇಳಿದರು, ಹಾಗಾಗಿ ಅದನ್ನು ತೊಗೊಂಡೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ಈಗ.
ಹ್ಞೂ ಹ್ಞೂ ಬಾ ಇವಾಗ ಒಳಗಡೆ ಇದು ಹಾಲು. ಹ್ಞೂ ನಿಮ್ಮ ತಾತ ಹಂಗೆಲ್ಲ ಮಾಡಬೇಡ, ಹಿಂಗೆ ಇಟ್ಕೊ. ಹಾಂ, ಹಂಗೆ ಇಟ್ಕೋಬೇಕು ಯಾವಾಗಲೂ. ಹ್ಞೂ ಯಪ್ಪ, ನಿಮ್ಮ ಮನೆ ಎಷ್ಟು ದೊಡ್ಡ ಮನೆ, ಚೆನ್ನಾಗಿದೆ.
ಹಳೆ ಮನೆ ಕಣ, ಹಳೆ ಮನೆ ಕಟ್ಬೇಕು ಇವಾಗ ನಾವು.
ಹೌದಾ?
ಯುಗಾದಿ ಐತ್ಲೆ, ಕೆಳಗಡೆ ಉಳುಗ್ ಮಾಡ್ಕೊಂಡು ಮೇಲೆ ಸಂಸಾರ ಮಾಡ್ಕೊತಾರ.
ಚೆನ್ನಾಗಿದೆ. ಹ್ಞೂ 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 ಹ್ಞೂ
ಪಾಪ ನಿಮ್ಮ ಮಾವ ಹೇಳಿತ್ತು, ಕಬ್ಬಣ ಇಲ್ಲ ಸಿಮೆಂಟ್ ತಕೊಡ್ತೀನಿ ಮಾಡ್ರಿ, ನಮ್ಮ ಜಮೀನಲ್ಲಿ ಕೆಲಸ ಮಾಡಿದಿರಿ ನೀವು ಅಂತ.
ಹ್ಞೂ ಹ್ಞೂ ಚೆನ್ನಾಗಿದೆ, ದೊಡ್ಡ ಮನೆ. ಇಲ್ಲಿ ಸಿಂಹ ಎಲ್ಲ ಬರಲ್ವಾ? ಸಿಂಹ ಹುಲಿ ಚಿರತೆ ಎಲ್ಲ ಬರಲ್ವಾ?
ನೋಡಿ, ಹಳ್ಳಿ ಕಡೆ ಇಷ್ಟು ದೊಡ್ಡ ಜಾಗ ಇದ್ದರೂ ಲೈಫ್ ಇಲ್ಲ ಅಂತ ಹೇಳ್ತೀವಿ. ಸಿಟಿ ಕಡೆ ಎಷ್ಟು ದೊಡ್ಡ ಜಾಗ ತೊಗೋಬೇಕು ಅಂದರೆ ನಮ್ಮ ಲೈಫ್ ಫುಲ್ಲು ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ಒಂದು ಸ್ವಲ್ಪ ಹಾರ್ಡ್ ರಿಯಾಲಿಟಿ ಅಂತ ಅನಿಸುತ್ತೆ. ಯಾಕೆ ಇಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಜಾಗ ಇದ್ರೂ ನಾವು ಹಳ್ಳೀಲೇ ಏನೂ ಅಚೀವ್ ಮಾಡೋಕ್ಕೆ ಆಗಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ ಸಮ್ಟೈಮ್ಸ್. ಅದೊಂಥರ ಬಿಗ್ ಕ್ವೆಶನ್ ಇವಾಗ್ಲೂ ಕೂಡ. ಸಿಟಿಗೆ ಬಂದರೆ ಕೆಲವು ಲೈಫೇ ಚೇಂಜ್ ಆಗುತ್ತೆ ನಿಜವಾಗ್ಲೂ ಹೇಳಬೇಕಂದ್ರೆ. ಇದೇ ಟ್ರುತ್ತು ಇರೋದು, ಹೀಗೆ ನಡೀತಾ ಇರೋದು. ಸ್ವಲ್ಪ ಆಪರ್ಚುನಿಟೀಸ್ ಹಳ್ಳಿ ಕಡೆನೂ ಸ್ಪ್ರೆಡ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಇವಾಗ ಎಲ್ಲ ಮುಗೀತು, ನಾವು ಮಧ್ಯಾಹ್ನ ಊಟ ಎಲ್ಲ ಆಯಿತು, ಎಲ್ಲ ಆಯಿತು. ಇವಾಗ ಒಂದು ರೌಂಡ್ ಹಾಗೆ ಒಂದು ರೌಂಡು ಒಂದು ವಿಡಿಯೋ ಮಾಡ್ಕೊಂಬಿಟ್ಟು ಅಲ್ಲಿಂದ ಹೊರಟ್ವಿ ನಾವು. ಇಲ್ಲಿ ಒಂದು ಬೆಳಗ್ಗೆ ಬೇಗ ಬರಬೇಕು, ಇಲ್ಲ ಅಂತ ಹೇಳಿದರೆ ಮಧ್ಯಾಹ್ನ ಅಲ್ಲಿಂದ ಹೊರಡುವಾಗ ಲೇಟಾಗಿ ಹೊರಡಬೇಕು, ಓಕೆನಾ? ಮಟ ಮಟ ಮಧ್ಯಾಹ್ನ ಬಂದ್ವಿ ಅಂದರೆ ತುಂಬ ತುಂಬ ಬಾಡಿ ಡಿಹೈಡ್ರೇಷನ್ ಆಗೋಗ್ಬಿಟ್ಟು ತಲೆನೋವೆಲ್ಲ ಬರುತ್ತೆ. ನನಗೆ ಅಲ್ಲಿಂದ ಹೋಗ್ತಿದ್ದಂಗೆ ತಲೆನೋವು ಸ್ಟಾರ್ಟ್ ಆಯಿತು, ಆಗಲೇ ಇಲ್ಲ, ಅಷ್ಟೊಂದು ತಲೆನೋವು ಬಂದ್ಬಿಡ್ತು. ಮನೆಗೆ ಹೋದ ತಕ್ಷಣ ನವರತ್ನ ತೈಲ ಹಚ್ಕೊಂಡು ಕೂತ್ಕೊಂಡಿದ್ದಾಯಿತು. Because ನಾನು ಸ್ವಲ್ಪ ಬಿಸಿಲು ಅಂದರೆ ನನಗಾಗಲ್ಲ, ಮುಂಚೆಯಿಂದನೂ ಹಾಗೆ ತಲೆನೋವು ಬರುತ್ತೆ, ಬಾಡಿ ತುಂಬ ಡಿಹೈಡ್ರೇಷನ್ ಆಗುತ್ತೆ. ಅಭ್ಯಾಸ ಇಲ್ಲ ನಂಗೆ ಬಿಸಿಲಲ್ಲೆಲ್ಲ ಅಷ್ಟೊಂದು ಹೊರಗಡೆ ಓಡಾಡಿ ಆ ಥರದ್ದೆಲ್ಲ ನಂಗೆ ಇಷ್ಟ ಆಗಲ್ಲ. ಇಲ್ಲೂ ಅಷ್ಟೇ ನೆರಳು ನೆರಳೇ ಹುಡುಕ್ತಿದ್ದೆ, ಎಲ್ಲಾದರೂ ಬಿಸಿಲಿದ್ರೆ ಅಲ್ಲೇ ಒಳಗೆ ಕೂತ್ಕೊಳ್ಳೋಣ ಅಂದರೆ ಒಳಗೂ ಬಿಸಿಲು, ಎಲ್ಲ ಕಡೆ ಸಿಕ್ಕಾಪಟ್ಟೆ ಬಿಸಿಲುಗಾಲದಲ್ಲಿ ಬಿಸಿಲೇ ಇರುತ್ತೆ. ಬಟ್ ಕೆಲವೊಂದು ಏರಿಯಾಗಳು ಇನ್ನೂ ಜಾಸ್ತಿ ಬಿಸಿಲು ಇರುತ್ತೆ, ಎಸ್ಪೆಷಲಿ ಕನಕಪುರ ಸೈಡು ಅಷ್ಟೇ. ಅಲ್ಲಿ ಮಳೆನೂ ತೀರಾ ಕಮ್ಮಿ. ಬೆಂಗಳೂರಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಿದ್ರು ಕೂಡ ಅಲ್ಲಿ ಯಾವಾಗೋ ಒಂದೊಂದು ಸರಿ ಮಳೆ ಆಗೋದಷ್ಟೇ ಆ ಥರ. ಸೊ ಬೆಂಗಳೂರು ವೆದರು ಅದನ್ನು ಬೀಟ್ ಮಾಡೋಕ್ಕಾಗಲ್ಲ ಬಿಡಿ, ಯಾವಾಗ್ಲೂ ಅಷ್ಟೇ ಅದು ಬ್ಯೂಟಿಫುಲ್. ಯಾಕಂದರೆ ಬೆಂಗಳೂರಲ್ಲಿ ಇಂಥ ಟೈಮಲ್ಲಿ ಹಿಂಗೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಬಿಸಿಲು ಬರ್ತಾ ಇರುತ್ತೆ, ಒಂದಿನ ಬಿಸಿಲು ಮಧ್ಯ ಒಂದು ಮಳೆನೂ ಬಂದುಬಿಡತ್ತೆ, ಆ ಥರ ಅಷ್ಟು ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಒಂಚೂರು ಸಮಾಧಾನ ಆಗುತ್ತೆ. ಬಟ್ ಇಲ್ಲೆಲ್ಲ ಹಾಗಲ್ಲ, ನಮ್ಮ ಶಿವಮೊಗ್ಗನೂ ಅಷ್ಟೇ, ಬಿಸಿಲಂದರೆ ಬಿಸಿಲೇ ಫುಲ್ಲು ಆ ಥರ. ಇವಾಗ ನೋಡಿ ಎಲ್ಲ ಕಂಪ್ಲೀಟ್ ಆಯಿತು, ಹೊರಟ್ವಿ ನಾವೆಲ್ಲ.
ಇರ್ಬೇಕು ಯಾವಾಗಲೂ ಕ್ಯಾಮ್ರಾ.
ಅದೇನೇನ್ ಮಾಡಿರಿ ಮಾಡಿ ನೀವು.
ಹಣ್ಣುಗಳು.
ಹೋಗಿದ್ರ ಬಡವ್ರ ಮನೆಗೆ?
ಓ ಹೋಗಿದ್ವಿ, ಚೆನ್ನಾಗಿದೆ ನಿಮ್ಮ ಮನೆ.
ಅಯ್ಯೋ ಚೆನ್ನಾಗದೆ ನಮ್ಮ ಮನೆ. ನಾವು
ನಿಜಲ್ಲೂ ಚೆನ್ನಾಗಿದೆ. ಎಷ್ಟು ದೊಡ್ಡ ಮನೆ ನೀವು ಲೆಕ್ಕ ಹಾಕಿ. ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಮನೆ ಕಟ್ಟಕ್ಕಾಗತ್ತಾ ನಾವು?
ಆಗಲ್ಲ
ಆಗಲ್ಲ, ಭಾಳ ಕಷ್ಟ ಇದೆ.
ಒಟ್ನಲ್ಲಿ ಏನೋ ಅಲ್ಲೇ ಸುರಿತಾ ಇದೆ, ಸ್ವಲ್ಪ ರೆಡಿ ಮಾಡಿಸ್ಕವ ಅಂತ ರೆಡಿ ಮಾಡ.
ಹ್ಞೂ ಇಲ್ಲ ಚೆನ್ನಾಗಿದೆ, ಅದೆಲ್ಲ ಕಾಮನ್ ಬಿಡಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ತಾಯಿ ಚೆನ್ನಾಗಿದೆ.
ಪಾಪ ನಮ್ಮ ಮಾಮ ಎಷ್ಟು ಖುಷಿ ಪಟ್ಟಿರೋದು ನೋಡಿದರೆ.
ಅಲ್ಲಿಡೀರಿ, ಅಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ.
ಎಲ್ಲಿ
ಇಲ್ಲಿ
ಅಷ್ಟು ನೀವಿರೋ ಅಷ್ಟು ಜಾಗ.
ಲೈನ್ ಲೈನ್ ಇದ್ದಂಗಿದೆ.
ಹಾಂ ಇಲ್ಲಿ ಕರೆಕ್ಟ್.
ಲೈನ್ ಆ ಕಡೆ ಅಲ್ಲಿ ಗಂಟ ಅಲ್ಲಿ ಗಂಟ ಇದು ಮಾಡಿ.
ಹ್ಞೂ
ಇನ್ನ ತೆನೆ ಬರೋ ಗಂಟ ತೆನೆ ಬರ್ತದಲ್ಲ, ಆಗ ಬರ್ಬೇಕು.
ಹಾಂ ಹೌದು, ಅಲ್ಲಿ ಕೆರೆ, ಕೆರೆ ಜಾಗ.
ಅವ್ರದ್ದು ವಿಡಿಯೋ ಮಾಡಿ.
ಇಲ್ಲ, ತುಂಬಾ ಐತೆ ಮನೇಲಿ, ತುಂಬಾ ಇಟ್ಕೊಂಡವ್ರೆ
ಅಲ್ಲಿ
ಆಯ್ತಾ?
ಇವ್ರು.
ಅಲ್ಲಿ.
ಅದು ಫ್ರಿಜ್ ಒಳಗೆ ಇಟ್ಬಿಟ್ಟಿದೀವಿ, ಅದೇ ಇನ್ನೂ ಖಾಲಿ ಮಾಡಿಲ್ಲ ಯಾರು.
ಅವ್ರ ರಿಲೇಟಿವ್ ಒಬ್ರು ಕೊಟ್ಟಿದ್ರು, ಒಂದು ಮಂಕ್ರಿ ಪೂರ್ತಿ ಬಿಡ್ಸಿಟ್ಟಿದ್ದಾರೆ.
ಇವ್ರು ನೆಕ್ಸ್ಟ್ ಬಂದಾಗ ತಗೋಗ್ರಿ ಬಿಡಿ.
ಹಾಂ, ಅದೇ.
ಹಿಡಿದು ಬಿಡಿ ಒಂದ.
ನಿಧಾನ ನಿಧಾನಕ್ಕೆ ತಕೊಳ್ಳಿ.
ಇಲ್ಲಿ ಇಲ್ಲಿ.
ಅಲ್ಲಂತ ಹಿಡೀರಿ. ಇದನ್ನೇ ನೆನ್ನೆ ಎಲ್ಲ ಕಿತ್ತೋದು ಜಯಂತಿ ಅಂತ.
ಅದು ವಿಡಿಯೋ ಮಾಡ್ತಾ ಇರೋದು.
ಅದೇನೇ ಇರಲಿ, ನಮ್ಮ ಅತ್ತೆ ಅಲ್ಲಿಗೆ ಬಂದಾಗಿಂದ ಹೋಗೋವರೆಗೂ ತುಂಬ ದುಃಖದಲ್ಲೇ ಇದ್ದರು, ತುಂಬ ಬೇಜಾರಲ್ಲೇ ಇದ್ದರು. ಸೊ ನಮ್ಮ ಇಂಟೆನ್ಷನ್ ಏನಂದರೆ ಅವ್ರನ್ನ ಎಷ್ಟಾಗುತ್ತೋ ಅಷ್ಟು ಕಂಫರ್ಟಾಗಿ ಪಾಪ ಆ ಟೈಮಲ್ಲಿ ಅವರಿಗೆ ಅವ್ರ ಜೊತೆಗಿರಬೇಕು ಅನ್ನೋದಷ್ಟೇ. ಸೊ ಹೋ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ನೀವು ಫಾಲೋ ಮಾಡ್ಬೋದು, make all by Deepa Som, also Deepa Som Kannada vlog. ಅದರಲ್ಲಿ ವ್ಲಾಗ್ ವಿಡಿಯೋಸ್ ಬರುತ್ತೆ. ಈ ಅಕೌಂಟಲ್ಲಿ ಲೈಫ್ ಸ್ಟೈಲ್ ವಿಡಿಯೋಸ್ ಬರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye bye and take care.